ಶಶಾಂಕು, ನನಗೆ ಬರ್ಕೊಡಂಗ ಹೋಗಿದೆ.
ಹಾ,
ಆ,
ನೀ ನಮ್ಮ ಅಣ್ಣ ಅಲ್ವಾ, ಅದಕ್ಕೇನು ಬರ್ಕೊಡ್ತೀನಿ ನಿಂಗೆ.
ನಾನು ಯಾವತ್ತು ನಿಂಗೆ ಬರ್ಕೊಟ್ಟೆ ಇಲ್ಲ ಮತ್ತೆ?
ನೀ ಬರ್ಕೊಡ್ಬೇಡ, ನಾನು ಬರ್ಕತೀನಿ, ನಿಂದೆ ನಾ ಬರ್ಕೊಡ್ತೀನಿ.
ನಂದ ನೀ ಬರ್ಕೊಟ್ರೆಯಾ?
ಹಾ.
ಕೊಡು, ನಾ ಬರ್ಕತ್ನಿ ನಂದ.
ಬೇಡ ಬಿಡು, ಬೇಡ ಬಿಡು, ನಾ ಬರ್ಕೊಡ್ತೀನಿ.
ಸಾಂಕು, ನೀವು ಹೋಗಿ ಸುಮ್ಮನೆ ತೂಗಲ್ ಮೇಲೆ ಕುತ್ಕೊಂಡು ಆರಾಮಾಗಿ ಆಟಾಡ್ಕೊ ಹೋಗು.
ನಾ ಬರ್ ಬರ್ಬಿಟ್ಟು ಮಾತ್ರ ಹೋಯ್ತೀನಿ ಅಷ್ಟೇ.
ನಂದ ಮತ್ತೆ ಬರ್ಕೊಡ್ಬೇಡಕವಾ?
ಹಾಂ, ನಾ ಬರ್ಕೊಡ್ತೀನಿ ಆದ್ರೆ.
ನಂದು ಯಾಕೆ ಬರ್ಕೊಟ್ಟೆ?
ನೀ ನಮ್ಮ ಅಣ್ಣ ಅಲ್ವಾ, ಅದಕ್ಕೆ.
ಮತ್ತೆ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತಿದೆ ಅಪ್ಪನ ಜೊತೆ
ಚೆನ್ನಾಗಿ ನೋಡ್ಕತಿಯೇ.
ಅಲ್ವಾ? ಹ್ಞೂ, ಹಾಕ್ಕೊಡು.
ಅವರಪ್ಪ ಕೆಲಸ ಮುಗಿಸ್ಕೊಂಡು ಈಗ ಬಂದರು. ನಮ್ಮ ಸಿದ್ದು ಗೇಟ್ ಓಪನ್ ಮಾಡಕ್ಕೆ ಹೋಗಿದ್ದಾನೆ.
ಒಬ್ಬೊಬ್ಬರ ಬರೀತಾರ ಸಿದ್ದಂದ.
ಆ ನನ್ನ ಮಾರ್ಕ್ ಬರ್ಬಿಟ್ಟದಪ್ಪ ಒಂದ ನನ್ನ ಮಾರ್ಕ್ ಇವನ್ ಬರ್ಕೊಡ್ತಾ ಗೊತ್ತಿಲ್ಲ, ನಾ ಬಾತ್ರೂಮ್ ಹೋಗೈತಿ, ಬರ್ಕೊಡ್ತಾ ನೋಡಲ್ಲಿ.
ಏನು ಯಾಕ?
ನಂದೆಲ್ಲ ಬರ್ಕೊ ಬರ್ತೈತೆ ಅದಕ್ಕೆ.
ಇಲ್ಲಿ
ನಿಜವಾಗ್ಲೂ
ನಿಜ.
ಎಷ್ಟು ನಿಜ, ನನ್ನ ಮಾರ್ಕ್ ಬರ್ಕೊಡ್ತಾನೆ ಇವತ್ತು.
ಬೇಟೆ.
ಹೃದಯ ತಂದಿ ತಂದಿಲ್ವಾ?
ಏಯ್,
ತಗೊಬಂದಿಲ್ಲ,
ತಗೋ.
ಆ ನಿಜ ಹೇಳು.
ನಿಜ.
ನಿಜವಾಗ್ಲೂ ತಂದಿಲ್ಲ.
ಹಾ.
ಏಕೆ?
ತಂದಿಲ್ಲ ಕಮ್ಮನೆ, ಕಾಸಿಂದ ತಂದಿಲ್ಲ.
ಹ್ಮ್
ತಂದಿದೆ.
ಇದು ಮಕ್ಕಳು.
ಆ ಪೆನ್ಸಿಲ್ ಕೊಡಿ. ಹ್ಮ್
ಇಲ್ಲಿ ತೋರ್ಸ್, ಇಲ್ಲಿ ತೋರ್ಸ್.
ನಮ್ಮಪ್ಪ ಏನ್ ತಂದ್ಬಿಟ್ಟಿದ್ದಾರೆ ನೋಡಿ, ಪೆನ್ ಪೆನ್ಸಿಲ್.
ನಮ್ಮ ಅಪ್ಪ ನಮಗೆ ಪೆನ್ಸಿಲು ಹಾಳಾದ್ರೆ ದಿನ ಪೆನ್ ಪೆನ್ಸಿಲ್ ಇಲ್ಲ ಅಂದರೆ ಪೆನ್ಸಿಲ್ಗಳು ತಗೊಬರ್ತದೆ.
ಅಪ್
ನಮ್ಮ ಅಪ್ಪ ನನಗೆ ಏನಾದ್ರು ಪೆನ್ಸಿಲ್ ಹಾಳಾದಾಗ ಪೆನ್ಸಿಲು ಇಲ್ಲಾಂದ್ರೆ ಪೆನ್ ಪೆನ್ಸಿಲ್ ತಗೊಬರ್ತದೆ. ನಮ್ಮ ನಮ್ಮ ಅಪ್ಪ ಬಡವ್ರನ್ನಾಗಿದ್ರು ನಮ್ಮ ಅಪ್ಪ ಶ್ರೀಮಂತರ ಮಕ್ಕಳು ಥರ ನೋಡ್ಕೋತಾನೆ. ಇಲ್ಲಿ ಮಮ್ಮಿ, ನಂಗೆ ಥರ
ಹೇಗೆ ಮನೆ?
ಹ್ಮ್
ಹಾಂ,
ನಂಗೆ ಥರ ಪೆನ್ಸಿಲ್ ತಗೋತಿದ್ದೀರಿ.
ಇದಾವ. ಹ್ಞೂ.
ಅಜ್ಜಿ.
Thank you ಅಪ್ಪ, thank you ಅಪ್ಪ.
ఇంకా
ನಾ ಇದನ್ನ ಅಪ್ಪ, ನಾನು ಇದನ್ನ ಪೆನ್ ಪೆನ್ಸಿಲ ಸ್ಕೂಲಿಗೆ ತಗೊಂಡು ಇಲ್ಲ ಬಿಡ್ಬಿಡ, ಸ್ಕೂಲಿಗೆ ತಗೋಯ್ತೀನಿ ಆಯ್ತಾ?
ನೀನು ತಗೊಂಬನ್ನಿ. ಆಯಿತು.
ಶಶಾಂಕ, ಯಾವ ಹೋಮ್ವರ್ಕ್ ಬರೀತಿದ್ಯಾ?
ತಗೋಯ್ತೀನಿ. ಇಂಗ್ಲೀಷು ಬರ್ದಾಯ್ತು.
ಓದು ಅದನ್ನ.
W A R M war.
ಏನು?
ಸಿದ್ದು, ಏನು ಬರೀತಿದ್ಯಾ?
The Vallabh ವಹ ಬೈಟೆ, ಅದು ಬರ್ದಾಯ್ತು. ಇದಿದು straight.
Straight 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 straight. Sardar Bhai ಬಿಟ್ಟು ಓದ್ತಿಲ್ಲ
S T R A G H T
ನೋಡಿ ಬೆಟ್ಟಪ್ಪ.
straight. S T R A I G H T straight.
mummy, ನಾನು ಒಂದೆರಡು ನಿಂಗೆ.
S.
ಪಾಠ ಹದಿನಾಲ್ಕು, ಕಡಲು ಪದ್ಯ. ಹೋಗುವ ಬಾರ ಕಡಲಿನ ತೀರಕ್ಕೆ, ಸುಂದರ ನೋಟವ ನೋಡಲಿಕ್ಕೆ.
ಇಲ್ಲಿ
ತೀರದ ತುಂಬ ಮರಳಿನ ರಾಶಿ, ಹರಡಿದೆ ಕಪ್ಪೆಯ ಚಿಪ್ಪಿನ ರಾಶಿ. ಆಡುವ ಬಾ ಕುಣಿದಾಡುವ ಬಾ, ಕಪ್ಪೆಯ ಗೂಡನ್ನು ಕಟ್ಟುವ ಬಾ. ಒಡಲಾಗಿದೆ ನೀರಿನ ಒಡಲು ಮಡ್ ಒಡಲು, ಬಾನಂಚಿನವರೆಗೂ ನೀರಿನ ಮಡಲು, ತೆರೆ ತೆರೆಯಾಗಿ ಹರಿತಿದೆ ಒನಲು, ಅಲೆಗಳ ಅಬ್ಬರ ತುಂಬಿದೆ ಮುಗಿಲು, ಕಡಲಿನ ತುಂಬ ಚಲಚರ ಪ್ರಾಣಿ, ಆಳದಲ್ಲಿ ರಕ್ತದ ಗಣಿ, ಸುಂದರ ಸಬಗಣಿ ನೀಡುವ ಜಣಿ ಗಣಿ ನೀ
ಕ
ಕಣಿ.
ಕಣಿ ನಿನಗೆ ನಾವು ಸು ಸದಾ ಋಣಿ.
ನಾವು
ಇದನ್ನು ಬರೆದವರು ವಾಣಿ ಸುಬ್ಬಯ್ಯ. ನಿಮ್ಗೇನಾರು ನಿಮ್ಗೇನಾರು ಗೊತ್ತಾಗ್ಲಿಲ್ಲ ಅಂದ್ರೆ ಏನನ್ನಿ ಗೊತ್ತಾ? ವಾಣಿ ಸುಬ್ಬಯ್ಯ. ಹೋಗುವ ಬಾರ ಕಡಲಿನ ತೀರಕ್ಕೆ, ಸುಂದರ ನೋಟವ ನೋಡಲಿಕ್ಕೆ.
ಮಮ್ಮಿ ಒಂದು ಲೆಟರ್ ಎತ್ಕಬ್ನಿ.
ಮಮ್ಮಿ, ನಾನು ಪೆನ್ ಪೆನ್ಸಿಲ್ ಎತ್ಕೊ ಹೋಯ್ತೀನಿ. ಆಯ್ತು. ತೀರದ ತುಂಬ ಮರಳಿನ ರಾಶಿ.
ಹೋಮ್ವರ್ಕ್ ಎಲ್ಲ ಮುಗಿಸಿದ್ರು ಮಕ್ಕಳು. ಊಟ ಮಾಡಿಸೋಣ ಅಂದ್ಬಿಟ್ಟು ಊಟ ಹಾಕೊಬಂದು ಊಟ ಮಾಡಿಸ್ತಾ ಇದ್ದೀನಿ. ಊಟಕ್ಕೆ ಮಸೊಪ್ಪು ಸಾಂಬಾರು ಮತ್ತು ರೈಸ್ ಮಾಡಿದೆ.
ಸೂಪರ್ ಮಾಡಿದೆ
ಇದಕ್ಕಿಂತ ಖುಷಿ ಇನ್ನೊಂದೈತಾ? ಮಕ್ಳಿಗೆ ಊಟ ಮಾಡಿಸೋದ್ರಲ್ಲಿ ಎಷ್ಟು ಖುಷಿ ಐತೆ ಅಲ್ವಾ?
ಮಮ್ಮಿ. ಮಮ್ಮಿ ಸೂಪರ್ ಮಾಡಿದೆ.
ದಿನಾ ಸಂಜೆ ಒಂದು ಇಲ್ಲ ನಾನು ತಿನ್ನಿಸ್ಬೇಕು ಮಕ್ಕಳಿಗೆ, ಇಲ್ಲ ಅಂತಂದರೆ ಅವರಪ್ಪ ತಿನ್ನಿಸ್ಬೇಕು.
ಸರಿ ಕುತ್ಕವ.
ಯಾಕಂದರೆ ಬೆಳಗ್ಗೆ ಪಾಪ ಅವರು ಸ್ಕೂಲ್ಗೆ ಹೋಗ್ತಾರೆ, ನಾನು ಆಫೀಸ್ಗೆ ಹೋಗಬೇಕು, ಅವ್ರು ಕೆಲ್ಸಕ್ಕೆ ಹೋಗಬೇಕು.
ತಿನ್ನು.
ಅದರಿಂದ ನಮಗೆ ಟೈಮೇ ಸಿಗಲ್ಲ ಪಾಪ ಅವ್ರಿಗೆ ತಿನ್ ಊಟ ಮಾಡ್ಸೋಕ್ಕೆ. ಸಿಕ್ಕೋದು ಸಂಜೆ ಟೈಮ್ ಮಾತ್ರ. ಮಧ್ಯಾಹ್ನ ಲಂಚ್ಗೆ ಬಾಕ್ಸ್ಗೆ ಅಲ್ಲೇ ಹಾಕೊಟ್ಬಿಡ್ತೀವಲ್ವ. ಸಂಜೆ ನಾವು ಕೈ ತುತ್ತು ತಿನ್ನಿಸಿದ್ರೆ ಮಕ್ಳಿಗೆ ಎಷ್ಟು ಖುಷಿ ಆಯ್ತದೆ. ಅವ್ರಿಗೆ ಯಾವುದೇ ರೀತಿ ಕಡಿಮೆ ಆಗಬಾರ್ದು ನನ್ನ ಮಕ್ಕಳಿಗೆ. ಅದರಲ್ಲೂ ಪಾಪ ನನ್ನ ಮಕ್ಕಳು ನನಗೆ ಇದೇ ಬೇಕು, ಅದನ್ನೇ ತಂದ್ಕೊಡು ಮಮ್ಮಿ, ಅಪ್ಪ ಇದನ್ನೇ ತಂದ್ಕೊಡಪ್ಪ ಅಂತ ಅವ್ರು ಯಾವತ್ತೂ ಕೇಳಲ್ಲ.
ನೀರಲ್ಲಿ ಬಿಸಿಲು.
ನೋಡಿದ್ರಲ್ಲ ನೀವೇ, ಬರೀ ಒಂದು ಪೆನ್ಸಿಲ್ ಎರಡು ಎರಡು ಥರದ್ದು, ಒಂದು ಐದು ರೂಪಾಯಿದೊಂದು, ಇನ್ನೊಂದು ಹದಿನೈದು ರೂಪಾಯಿದೇನೋ ಪೆನ್ಸಿಲ್ ತಗೊಬಂದು ಕೊಟ್ಟಿರೋದಕ್ಕೆ ಅವ್ರು ಎಷ್ಟು ಖುಷಿಪಟ್ಟರು ಅಂತ, ಅವ್ರ ಮುಖದಲ್ಲಿ ಎಷ್ಟು ನಗು ಬಂತು ಅಂತ.
ಬಿಡು ಸಾಕು.
ಅವ್ರು ಅದನ್ನ ಜಾಸ್ತಿ ಯಾವುದೇ ರೀತಿ ಕಾಸ್ಟ್ಲಿದನ್ನೇ ಆಗಲಿ ಏನೂ ಅವರು ಪಾಪ ಕೇಳಲ್ಲ ನನ್ನ ಮಕ್ಕಳು. ನಾವೇನು ತಂದು ಕೊಡ್ತೀವೋ ಅದರಲ್ಲೂ ಅವ್ರ ಅಪ್ಪ ಏನು ತಂದು ಕೊಡ್ತಾರೋ ಅದನ್ನೇ ಅವ್ರು ಖುಷಿ ಪಡ್ತಾರೆ. ಕೆಲಸದಿಂದ ಬಂದೇಟ್ಗೆ ಓಡೋಯ್ತಾರೆ ನನ್ನ ಮಕ್ಕಳು, ನಮ್ಮ ಅಪ್ಪ ಏನಾದರೂ ತಂದಿರ್ತಾರೆ ಅಂತ.
ಅವನ್ ಆಯ್ತು ಇಡೇವಾ. ಆಯ್ತಾ?
ಮಕ್ಳಿಗೆ ಹೊಟ್ಟೆ ತುಂಬ ಊಟ ಮಾಡಿಸಾಯ್ತು. ಈಗ ಒಂದು ಸ್ವಲ್ಪ ಅವರು ಒಂದು ಸ್ವಲ್ಪ ಇವತ್ತು ಈಚೆ ಆಟಾಡ್ತೀನಿ ಮಮ್ಮಿ ಅಂದ್ಬಿಟ್ಟು ಆಟಾಡಿದ್ರು. ಈಗ ಮಲ್ಗೋಕೆ ಬಂದಿದ್ದಾರೆ. Good night Siddu,
Good night.
good night Shashanku,
Good night. Sweet dreams.
sweet dreams, ಶುಭರಾತ್ರಿ, Welcome.
ಶುಭರಾತ್ರಿ. Thank you. Welcome all.
ಹ್ಞೂ ಕಪ್ಪ,
ಶುಭರಾತ್ರಿ.
ಶುಭರಾತ್ರಿ, welcome.
Thank you. Welcome.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಯಾವ್ಯಾವ ಥರ ನನ್ನ ಮಕ್ಕಳು ಗುಡ್ ನೈಟ್ ಹೇಳ್ತಾರೆ ಅಂತ. ಇದು ಸಂಜೆ ವ್ಲಾಗ್ ಆಗಿತ್ತು. ಸ್ಕೂಲಿಂದ ಬಂದಾಗ ಮಕ್ಕಳು ಯಾವ ಥರ ಹೋಮ್ವರ್ಕ್ ಮಾಡ್ತಾರೆ ಮತ್ತು ನಾನು ಯಾವ ಥರ ಮಕ್ಕಳನ್ನ ನೋಡ್ಕೋತೀನಿ ಅನ್ನೋದು ಮಿನಿ ವ್ಲಾಗ್ ಆಗಿತ್ತು ಇವತ್ತೊಂದು. ಈಗ ಅವರು ಮಲಗ್ತಾ ಇದ್ದಾರೆ. ನಾವು ಮಕ್ಕಳಿಗೆ ಏನು ತಗೊಡ್ತೀವೋ ಏನು ಬಿಡ್ತೀವೋ ಅನ್ನೋದು ಗೊತ್ತಿಲ್ಲ, ಆದರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಲ್ಲ, ಅಷ್ಟು ಟೈಮು ಮಕ್ಕಳಿಗಾಗಿ ಮೀಸಲಿಡಬೇಕಲ್ವ, ಅದನ್ನು ನೋಡಿ ಅವ್ರಿಗೆ ಖುಷಿ ಪಡಬೇಕು. ಇದನ್ನು ನಾನು ಮೀಶೋಯಿಂದ ತರಿಸಿದ್ದೀನಿ ಈ ಸ್ಟಿಕ್ಕರ್ಸ್ಗಳು, ಯಾಕಂದರೆ ಮಕ್ಕಳಿಗೆ ಕಾರ್ಟೂನ್ಸ್ ಅಂದರೆ ಇಷ್ಟ ಆಗುತ್ತೆ ಅಲ್ವಾ, ಅದರಿಂದ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.